ಊಟ ಮಾಡಿದ್ರ ಇಲ್ಲ ಸರ್ ಮಾಡ್ಬೇಕು ಊಟ ಅದು ಕಾಂಟ್ರಾಕ್ಟ್ ಅಮೌಂಟ್ ಐದ್ ಸಾವಿರ ಕೊಟ್ಟು ರಿನ್ಯೂವಲ್ ಮಾಡ್ಸ್ಕಲ್ರಿ ಆಯ್ತಾ ದುಡ್ಡು ಅರ್ಜೆಂಟ್ ಆಗ್ಲಿಲ್ಲ ಅಂದ್ರೂ ನನ್ ಇದನ್ನ ಕೊಟ್ಟು ಪರವಾಗಿಲ್ಲ ಬಟ್ ನನ್ಗೆ ಕಾಸ್ ಕೊಟ್ಟ ಮೇಲೆ ನಾನು ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡೋದು ನೀವು ಏನೋ ರಾಜಕೀಯ ಮಾಡಕ್ ಹೋಗ್ಬೇಡ್ರಿ ನನ್ನ ಹತ್ರ ಏನೋ ನಡೆಯೋದು ಇಲ್ಲ ನೀವು ದುಡ್ಡು ಕೊಡ್ದಂಗೆ ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡಿಸ್ಕೊಳ್ಳೋಣ ಮತ್ತೆ ರಿನ್ಯೂವಲ್ ಆದ್ಮೇಲೆ ಕಾಂಟ್ರಾಕ್ಟ್ ಮತ್ತೆ ಮೊದ್ಲೇಂಗೆ ತರಲೆ ಮಾಡ್ತಿದ್ನೋ ಅವ್ರಿಗೆ ಮೆಂಟಲ್ ಟಾರ್ಚರ್ ಕೊಡ್ತಿದ್ನೋ ಅದೇ ತರ ಕೊಟ್ಕೊಂಡು ಹೋಗ ಯಾವ ಸೈನ್ ಮಾಡಿ ಕೊಟ್ಕೊಡ್ತಾನೆ ಒಂದೊಂದ್ ವರ್ಷಕ್ಕೆ ರಿನ್ಯೂವಲ್ ಆಗುತ್ತೆ ಆಮೇಲೆ ನಾನೇನ್ ಬೇಕಾದ್ರೂ ಮಾಡ್ಕೋಬಹುದು ಅಂತ ಅನ್ಕೊಂಡಿರ್ಬೋದು ನೀವು ಯಪ್ಪಾ ಯಾ ಅಂದ್ರೂ ನಾನು ಸೈನ್ ಮಾಡಲ್ಲ ಇಲ್ಲ ಅರ್ಥ ಆಯ್ತಾ ಲೇಟ್ ಮಾಡಿದ್ರೆ ಹತ್ತು ಸಾವಿರ ಕೇಳ್ತೀನಿ ನಿಮ್ಗೆ ಮೂರಿಂದ ನಾಲ್ಕು ದಿವಸ ಟೈಮ್ ಕೊಡ್ತೀನಿ ಲೇಟ್ ಆದಷ್ಟು ನಿಮ್ಗೆ ತಲೆ ನಾವು ಸಂಜೆ ಅವ್ರು ಕೇಳ್ತಾರೆ ಯಾಕೆ ನಿಮ್ದು ಕಾಂಟ್ರಾಕ್ಟ್ ನೀವು ಫಾರ್ಮ್ ಇನ್ನು ತಗೊಂಡ್ ಬರ್ತಿಲ್ಲ ಅಂತ ಅರ್ಥ ಆಯ್ತಾ ನೀವ್ ಲೇಟ್ ಮಾಡಿದ್ರೆ ಹತ್ ಸಾವಿರ ಆಗುತ್ತೆ ಇನ್ನು ಲೇಟ್ ಮಾಡಿದ್ರೆ ಹದಿನೈದು ಸಾವಿರ ಆಗತ್ತೆ ಅಲ್ಲಿಗೆ ಮುಗಿಯುತ್ತೆ ಅರ್ಥ ಆಯ್ತಾ ಆಮೇಲೆ ನಾನೇನು ಕೇಳೋದಿಲ್ಲ ನೀವ್ ಏನು ತರಲೆ ಮಾಡಕ್ ಹೋಗ್ಬೇಡ್ರಿ ನನ್ಗೆಲ್ಲಾ ಗೊತ್ತಾಗತ್ತೆ ನಾನು ತುಂಬಾನೇ ಇಂಥ ಸರ್ವಿಸ್ ಅಲ್ಲಿ ನಿಮ್ಮದವ್ರನ್ನ ತುಂಬಾ ಜನ ನೋಡಿದೀನಿ ಅರ್ಥ ಆಯ್ತಾ ಏನು ರಾಜಕೀಯ ಮಾಡ್ಬೇಡ್ರಿ ಏನು ತರಲೆ ಮಾಡಕ್ ಹೋಗ್ಬೇಡ್ರಿ ನನ್ಗೆಲ್ಲಾ ಗೊತ್ತಾಗತ್ತೆ ನೀವ್ ಏನೇನು ನಾಟಕ ಮಾಡ್ತೀರಾ ಯಾವ್ಯಾವಾಗ ಇಲ್ಲೆಲ್ಲಿ ನಾಟಕ ಮಾಡ್ತೀರಾ ಯಾರು ಫೋನ್ ಮಾಡ್ತೀರಾ ಯಾರು ನಿಮ್ ಜೊತೆ ಸಾಥ್ ಕೊಟ್ಟವ್ರೆ ನೀವ್ ಯಾರಿಗೆಲ್ಲ ಫೋನ್ ಮಾಡ್ತೀರಾ ಅಂತೆಲ್ಲಾ ನನ್ಗೆ ಚಂದ ಗೊತ್ತು ನೀವೇನ್ ಟಿಪ್ಪರ್ಲಾಗ ಹಾಕುದ್ರೂನು ನನ್ನ ಕಾಂಟ್ರಾಕ್ಟ್ ನೀವ್ ಅಂತೂ ಫ್ರೀ ಆಗಂತೂ ಮಾಡ್ಕೊಡೋಲ್ಲ ಅರ್ಥ ಆಯ್ತಾ ಮೂರರಿಂದ ನಾಲ್ಕ್ ದಿವಸ ಮೂರರಿಂದ ನಾಲ್ಕ್ ದಿವ್ಸ ಒಳಗಡೆ ಆದ್ರೆ ಐದ್ ಸಾವಿರ ಅದ್ರ ಮೇಲಾದ್ರೆ ಹತ್ ಸಾವಿರ ಅದ್ರ ಮೇಲಾದ್ರೆ ಹದಿನೈದ್ ಸಾವಿರ ಒಂದು ಟೈಮ್ ಲಿಮಿಟ್ ಇಟ್ಕೊತೀನಿ ಈ ತಿಂಗಳು ಕೊನೆವರೆಗೂ ಆಮೇಲೆ ಇಲ್ಲ ಯು ಕೆಸ್ಟ್ ಹನ್ನೆರಡು ಹನ್ನೆರಡ್ನೆ ತಾರೀಖ ಇಲ್ಲ ಟೆನ್ ಡೇಸ್ ಟೈಮ್ ಇಟ್ಕೊಂತೀನಿ ಅಷ್ಟೇ ಆಮೇಲೆ ಏನು ಇಲ್ಲ ನಾನು ಇಂಜೆಕ್ಷನ್ ಟ್ರೂಮಲ್ಲಿ ಪರ್ಮನೆಂಟ್ ಆಗಿ ಕುತ್ಕೊತೀನಿ ನಾನು ಅಲ್ಲಿ ಎಷ್ಟು ವರ್ಷ ಎಷ್ಟು ವರ್ಷ ಇರ್ತಿರೋ ಜವಾಗಾನಲ್ಲಿ ಅಷ್ಟು ವರ್ಷದವರೆಗೂ ಇಂಜೆಕ್ಷನ್ ರೂಮ್ ಎಲ್ಲಾದ್ರು ಆಯ್ತು ಆಯ್ತು ಅನ್ನೋದಲ್ಲ ಏನು ಮಾಡಕ್ಕಾಗಲ್ಲ ನಿಮ್ ಕೈಲಿ ಕೊನೆವರೆಗೂ ಈಗಾಗ್ಲೇ ಶುರುವಾಗಿದೆ ನಿಮ್ಗೆ ಫೈನಾನ್ಸಿಯಲ್ ಪ್ರಾಬ್ಲಮ್ ಈಗಾಗ್ಲೆ ಶುರುವಾಗಿದೆ ಸಂಬಳ ಬೇರೆ ಆಗಿಲ್ಲ ಇಲ್ಲಿ ಮೇಲಿನ ಏನು ಬೇರೆ ಇಲ್ಲ ಇನ್ ಮುಂದೆ ಆಗತ್ತೆ ಅರ್ಥ ಆಯ್ತಾ ನೀವು ಮಾಡಿದ ಮೊದಲನೇ ತಪ್ಪೇನು ಗೊತ್ತಾ ನಾನು ನಿದ್ರ ಹಾಕೊಂಡಿದ್ದು ನನ್ನ ನಿದ್ರ ಹಾಕೊಂಡು ನನ್ ಮನ್ಸಿ ನೆಮ್ಮದಿ ಹಾಳು ಮಾಡಿದ್ದೆ ನೀವು ಮೊದಲು ಮಾಡಿದ್ ತಪ್ಪು ಅದಕ್ಕಿದು ಪನಿಶ್ಮೆಂಟ್ ನಿಮ್ಗೆ ಅರ್ಥ ಆಯ್ತಾ ಕಾಸ್ ಕೊಡ್ಲಿಲ್ಲ ಅಂದ್ರೆ ನಾವ್ ರಿನ್ಯೂವಲ್ ಮಾಡಲ್ಲ ಮೇಡಮ್ ನೀವ್ ಏನೇ ಲಗ ಹಾಕಿದ್ರು ಯಾರು ಫೋನ್ ಮಾಡ್ಕೊಂಡ್ರು ಯಾರತ್ರ ಹೇಳ್ಸ್ಕೊಟ್ರು ಯಾರಿಂದ ಫೋನ್ ಮಾಡ್ಸಿದ್ರು ಏನೇ ನಾಟಕ ಮಾಡಿದ್ರು ನಾನಂತೂ ನಿಮ್ಗೆ ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡ್ಕೊಡೋದಿಲ್ಲ ಯಾವ ಕಾರಣಕ್ಕೂ ಮಾಡ್ಕೊಡೋದಿಲ್ಲ ಅರ್ಥ ಆಯ್ತಾ ಕಾಸು ಕೊಡ್ಲಿಲ್ಲ ಅಂದ್ರೆ ಇದಕ್ಕೆ ಫಿಟ್ ಇಲ್ಲ ಗೌರ್ಮೆಂಟ್ ಸರ್ವಿಸ್ ಗೆ ಕಾಂಟ್ರಾಕ್ಟ್ ಬೇಸಿಸ್ ಆಗಲಿ ರೆಗ್ಯುಲರ್ ಬೇಸಿಸ್ ಆಗ್ಲಿ ಫಿಟ್ ಇಲ್ಲ ಅಂತ ಬರ್ತೇನೆ ಇನ್ ಮೂರ್ ತಿಂಗಳೊಳಗೆ ಈಚಿನ ಟರ್ಮಿನೇಟ್ ಮಾಡಿ ಐತೆ ಮೂರ್ ತರ ಆರ್ ತಿಂಗಳಿಗೆ ಟರ್ಮಿನೇಟ್ ಮಾಡ್ಬೇಕಾ ವರ್ಷಕ್ಕೆ ಟರ್ಮಿನೇಟ್ ಮಾಡ್ಬೇಕು ಮೂರ್ ತಿಂಗಳಿಗೆ ಟರ್ಮೇಟ್ ಟರ್ಮಿನೇಟ್ ಮಾಡ್ಬೇಕಂತ ಮೂರ್ ಕಾಲಮ್ ಇದೆ ಓದಿದ್ದೀರಾ ಮೂರ್ ತಿಂಗಳಿಗೆ ಟರ್ಮಿನೇಟ್ ಮಾಡಿ ಅನ್ನೋ ಕಾಲಮೇಲೆ ಬರೀತೀನಿ ಆಯ್ತಾ ಮೂರ್ ತಿಂಗಳಾದ್ಮೇಲೆ ಮನೆಗ್ ಹೋಗಿರಂತೆ ಹ್ಮ್ ಯಾರ ಹತ್ರ ಹೇಳ್ಕೋಬೇಡ್ರಿ ಮೋಹನ್ ಫೋನ್ ಮಾಡಿ ಹೇಳೋದಾಗ್ಲಿ ಮಂಜುನಾಥ್ ಅವ್ರ ಫೋನ್ ಮಾಡೋದಾಗ್ಲಿ ನ್ಯೂಸ್ ರಿಪೋರ್ಟರ್ಸ್ಗೆ ಫೋನ್ ಮಾಡಿ ಹೇಳೋದಾಗ್ಲಿ ಅಲ್ಲಿ ಇದನ್ನಲ್ಲ ಆರೋಗ್ಯ ರಕ್ಷಾ ಸಮಿತಿ ಅವ್ರ ವಜೀರ್ಗೆ ಫೋನ್ ಮಾಡೋದಾಗ್ಲಿ ಬೇರೆ ಯಾರ್ ಮಾಡಿದ್ರು ಮಾಡ್ಬಿಡ್ರೆ ನನ್ಗೆಲ್ಲ ಗೊತ್ತಾಗುತ್ತೆ ನೀವ್ ಯಾರ್ ಫೋನ್ ಮಾಡ್ದು ಅವ್ರು ನನ್ಗೆ ಫೋನ್ ಮಾಡ್ತಾರೆ ಮತ್ತೆ ನೀವು ಇನ್ನೊಂದು ಆಗಿ ಯಾರಿಗೂ ಫೋನ್ ಮಾಡ್ತೀರಾ ಅಣ್ಣ ನನ್ ಹಿಂಗೆ ಈ ತರ ಪ್ರಾಬ್ಲಮ್ ಆಗಿದೆ ನನ್ ಕೆಲಸ ಮಾಡಿಸ್ಕೊಡ್ರಿ ಅಂತ ನೀವ್ ಯಾರ್ ಫೋನ್ ಮಾಡಿ ಹೇಳ್ತಿರಲ್ಲ ಅವ್ರು ಇನ್ನೇನೆ ನನ್ಗೆ ಫೋನ್ ಮಾಡ್ತಾರೆ ನನ್ ಗೊತ್ತಾಗ್ಬಿಡುತ್ತೆ ಆಯ್ತಾ ನೀವೇನ್ ಟಿಪ್ಪರ್ಲಾಗ್ ಹಾಕಿದ್ರು ಒಂದ್ ಕಡೆನೂ ಸೈನ್ ಮಾಡಿಸ್ಕೊಳಕ್ ಆಗಲ್ಲ ಆಯ್ತಾ ಈಗ ಏನು ಇಂಜೆಕ್ಷನ್ ರೂಮ್ ಅಲ್ಲಿ ಏನೇ ನಾಟಕ ಮಾಡಿದ್ರು ಏನೇ ಏನೇ ಪ್ರಯತ್ನ ಮಾಡಿದ್ರು ನನ್ ಕಡೆಯಿಂದ ಅಂತೂ ನೀವು ಸೈನ್ ಮಾಡಿಸ್ಕೊಳಕ್ ಆಗಲ್ಲ